ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಹಳೆಯ ಬೆಡ್ ಸ್ಪ್ರೆಡ್ ಅಥವಾ ದಿಂಬಿನ ಕವರು ಯಾವ್ದಾದ್ರು ಒಂದು ವೇಸ್ಟ್ ಬಟ್ಟೆ, ಒಟ್ಟು ಕಾಟನ್ ಬಟ್ಟೆ ಇರೋದು ಹಳೆಯದು, ಹಾಗೆ ನಾವು ಕಟ್ ಮಾಡಿ ಉಳಿದಂತಹ ಕೆಲವು ಬಟ್ಟೆಗಳನ್ನು ಉಪಯೋಗಿಸ್ಕೊಂಡು ನಾನಿವತ್ತು ಸೂಪರ್ ಹಿಟ್ಟಾದ ಒಂದು ಮ್ಯಾಟನ್ನು ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತು ಹೊಸ ರೀತಿಯ ಮ್ಯಾಟನ್ನು ನಾನು ಮಾಡ್ತಾ ಇದ್ದೀನಿ. ಮಿಸ್ ಮಾಡದೆ ಕೊನೆಯವರೆಗೂ ಕೂಡ ನೋಡಬೇಕು. ಮ್ಯಾಟನ್ನು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಥಾ ಪ್ರಕಾರವಾಗಿ ಹೇಳೋ ರೀತಿಯೇ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನೀವು ನಮ್ಮ ವಿಡಿಯೋವನ್ನು ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದೀರಾ ಅಂತಾದರೆ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ನಮ್ಮ ಮಾರಂಗೋಲಿ ಮತ್ತು ಅವನಿ ಆಲ್ ಇನ್ ಒನ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೋತೀನಿ. ಈಗ ಬನ್ನಿ ಹೇಗೆ ಮ್ಯಾಟನ್ನು ರೆಡಿ ಮಾಡಬೇಕು, ನಾನು ಯಾವ ಅಳತೆಯನ್ನು ತೊಗೊಂಡಿದ್ದೀನಿ, ಇದನ್ನು ಯಾವ ರೀತಿಯಾಗಿ ಏನು ಮಾಡ್ತೀನಿ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಬನ್ನಿ ನೋಡ್ಕೊಂಡು ಬಂದೇ ಬಿಡೋಣ. ನಾನಿಲ್ಲಿ ಒಂದೇ ಅಳತೆಯ ಆರು ಬಟ್ಟೆಗಳನ್ನು ತೊಗೊಂಡಿದ್ದೀನಿ. ಯಾವ ಅಳತೆ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ನಾನಿಲ್ಲಿ ಬೆಡ್ ಸ್ಪ್ರೆಡ್ ಬ್ರೆಡ್ ಸ್ಪ್ರೆಡ್ದು ಎರಡು ಪೀಸ್ಗಳನ್ನು ಅಳತೆಗೆ ಕಟ್ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ನಮ್ಮ ಕೆಳಗಡೆ ಸ್ಟಿಫಾಗಿ ಬರಬೇಕು ಅಂತ. ಹಾಗೆ ಒಂದು Shirt piece ಯಾವುದಕ್ಕೋ ಕಟ್ ಮಾಡಿ ಉಳಿದಿದ್ದು ಇತ್ತು, ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಡ್ರೆಸ್ಸು ಹೊಲಿದು ಉಳಿದಿರೋ ಚೂಡಿ ಪೀಸ್ ಇದು. ಹಾಗೆ ಯಾವುದಕ್ಕೋ ಕಟ್ ಮಾಡಿ ಉಳಿದಂತಹ ಒಂದು ಬ್ಲೌಸ್ ಪೀಸ್. ಬ್ಲೌಸ್ ಪೀಸ್ ಅನ್ನೋಕ್ಕಿಂತ ಯಾವುದೋ ಏನೋ ಹೊಲಿಯೋಕ್ಕೆ ಅಂತ ತೊಗೊಬಂದಿದ್ದು ಲೈನಿಂಗ್ ಪೀಸನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ನಾನೀಗ ನೋಡಿ ಒಂದು ಬಟ್ಟೆ ಇದು, ಅದರ ಮೇಲೆ ಇಲ್ಲಿ ಒಂದು Shirt piece, Shirt piece ಮೇಲೆ ಈ ಬಟ್ಟೆಯನ್ನು ಹಾಕ್ಕೋತೀನಿ. ನೀಟಾಗಿ ಒಂದೇ ರೀತಿಯಲ್ಲಿ ಹಾಕ್ಕೋಬೇಕು. ಆಮೇಲೆ ಈ ಚೂಡಿಯನ್ನು ಹೊಲಿದ ಇಟ್ಕೊಂಡಿರೋ ಬಟ್ಟೆಯನ್ನು ಹಾಕ್ಕೋತೀನಿ. ಆನಂತರ ಮತ್ತು ಈ ಲೈನಿಂಗ್ ಕ್ಲಾತನ್ನು ಕೂಡ ಮತ್ತೆ ಹಾಕ್ಕೋತೀನಿ. ಕೆಳಗಡೆ ಬಟ್ಟೆ ಎಲ್ಲ ಸ್ವ ಸ್ವಲ್ಪ ಉದ್ದ ಗಿಡ್ಡ ಎಲ್ಲ ಇದೆ ಅಲ್ವಾ, ಅದನ್ನೆಲ್ಲ ಆಮೇಲೆ ಟ್ರಿಮ್ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ಮೇಲೆ ಏನು ಬ್ಲೂ ಕಲರ್ ಬಟ್ಟೆ ಇದೆಯಲ್ಲ, ಅದು ನಮಗೆ ಒರ್ಜಿನಲ್ ಅಳತೆಯ ಬಟ್ಟೆ. ನಾನೀಗ ಅದು ಯಾವ ಅಳತೆ ಇದೆ ಅನ್ನೋದನ್ನು ನಿಮಗೆ ಹೇಳ್ತೀನಿ. ಉದ್ದ ಬಂದು ಹದಿನೇಳು ಇಂಚುಗಳನ್ನು ತೊಗೊಂಡಿದ್ದೀನಿ. ನೋಡಿ, ಎಕ್ಸಾಕ್ಟ್ ಬ್ಲೂ ಬಟ್ಟೆ ಹದಿನೇಳು ಇಂಚ್ ಇದೆ. ಹಾಗೆ ಇದು ಹದಿಮೂರು ಇಂಚು ಇದೆ. ಎರಡು ಕಡೆಯೂ ಸೇಮ್ ಇದೆಯಾ ಅಂತ ನೋಡ್ಕೊಬೇಕು. ಸೇಮ್ ಇದೆ. ಇಲ್ಲಿ ನೋಡಿ, ಹದಿಮೂರು ಇಂಚು ಇದೆ. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಫಸ್ಟು ನಾವು ಇಲ್ಲಿ ಮಿಡ್ಲಲ್ಲಿ ಒಂದು ಸೂಜಿ ಅಥವಾ ಪಿನ್ನು ಏನಾದರೂ ಒಂದನ್ನು ಹಾಕ್ಕೋಬೇಕು, ನಮಗೆ ಅದು ಜಾರಿ ಹೋಗಬಾರ್ದು ಅಂತ. ಈ ಆರು ಬಟ್ಟೆಯನ್ನು ನಾವು ಸೇರಿಸಿ ಹಾಕ್ಕೋಬೇಕು. ಇಷ್ಟು ಆದಮೇಲೆ ಈಗ ಒಂದು ಮಾರ್ಕರನ್ನು ತಗೋಬೇಕು. ಮಾರ್ಕರನ್ನು ತಗೊಂಡು ಈಗ ಈ ಶೇಪಲ್ಲಿ ಈ ಶೇಪಲ್ಲಿ ಒಂದೊಂದು ಇಂಚಿನ ಲೆಕ್ಕದಲ್ಲಿ ನಾವು ಹಾಕ್ಕೋತಾ ಹೋಗಬೇಕು. ಈ ರೀತಿ ಡ್ರಾಯಿಂಗನ್ನು ಬಿಡಿಸ್ಕೊತ ಹೋಗಬೇಕು. ಒಂದು ಇಂಚಿನ ಅಂದಾಜಲ್ಲಿ ಬಿಡಿಸ್ಕೋಬೇಕು. ಹೀಗೆ ತುದಿವರೆಗೂ ಕೂಡ ಇದೇ ರೀತಿಯಾಗಿ ಬಿಡಿಸ್ಕೊಂಬರ್ತೀನಿ. ನಾನಿವತ್ತು ಬೇರೆ ರೀತಿಯ ಮ್ಯಾಟನ್ನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ಕೂಡ ನೋಡ್ಕೊಂಬನ್ನಿ. ನಾನೀಗ ಕೊನೆಯವರೆಗೂ ಕೂಡ ಇದೇ ರೀತಿ ಮಾರ್ಕನ್ನು ಹಾಕ್ಕೊಂಡು ಬರ್ತೀನಿ. ನೋಡಿ, ಈ ರೀತಿಯಾಗಿ ಎಲ್ಲ ಕಡೆ ಹಿಂಗೆ ತುದಿವರೆಗೂ ಕೂಡ ಇದೇ ರೀತಿಯಾಗಿ ಮಾರ್ಕನ್ನು ಹಾಕ್ಕೊಂಡು ಬಂದಿದ್ದೀನಿ. ಈಗ ಏನು ಮಾಡಬೇಕಪ್ಪ, ಈಗ ರಿಯಲ್ಲಾಗಿ ಟ್ವಿಸ್ಟ್ ಇರೋದು. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಇಲ್ಲಿ ಏನು ಲೈನನ್ನು ಹಾಕಿದ್ದೀನಲ್ಲ ಆ ಲೈನ್ ಮೇಲೇ ಸ್ಟಿಚ್ ಮಾಡಬೇಕು. ಪೂರ್ತಿ ಫಸ್ಟಿಂದ ಹಿಡಿದು ಕೊನೆಯವರೆಗೂ ಕೂಡ ಲೈನ್ ಮೇಲೇ ಸ್ಟಿಚ್ ಮಾಡ್ತಾ ಬರಬೇಕು. ಓಕೆನಾ? ಫಸ್ಟಿಂದ ಕೊನೆಯವರೆಗೂ ಪ್ರತಿ ಲೈನ್ ಮೇಲೂ ಕೂಡ ಸ್ಟಿಚ್ ಮಾಡ್ಕೊಂಬರ್ತೀನಿ. ಆಮೇಲೆ ಏನಕ್ಕೆ ಸ್ಟಿಚ್ ಮಾಡಿದೆ ಅನ್ನೋದನ್ನು ಹೇಳ್ತೀನಿ. ಫಸ್ಟು ಸ್ಟಿಚ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ಅಲ್ಲಿವರೆಗೆ ನೀವೇನು ಮಾಡಿ ಅಂತಂದರೆ, ನೀವು ಯಾವ ಊರಿಂದ ನಮ್ಮ ವಿಡಿಯೋನ ನೋಡ್ತಿದ್ದೀರಾ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಷ್ಟೊತ್ತಿಗೆ ಸ್ಟಿಚ್ ಮಾಡ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಅಷ್ಟು ಕೂಡ ಸ್ಟಿಚ್ ಮಾಡಿಕೊಂಡು ತಂದಿದ್ದೀನಿ. ಇದು ಎಕ್ಸ್ಟ್ರಾ ಏನು ಬಟ್ಟೆ ಇದೆ ಕೊನೆಗೆ ಕಟ್ ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಈಗ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ನಾವೀಗ ಕತ್ರಿಯನ್ನು ತಗೋಬೇಕು. ಇಲ್ಲಿ ನಾವು ಇಲ್ಲಿ ಮೇಲ್ಗಡೆ ಪೀಸು ಒಂದು, ಈ ಚೂಡಿ ಪೀಸು ಇನ್ನೊಂದು, ಈ ಪೀಸು ಇನ್ನೊಂದು, ಈ ಮೂರು ಬಟ್ಟೆಯನ್ನು ಕಟ್ ಮಾಡಬೇಕು. ಯಾವ ರೀತಿಯಪ್ಪ ಅಂತಂದರೆ ಹೀಗೆ ಜಸ್ಟು ನೋಡ್ಕೊಳ್ಳಿ, ಮೂರು ಬಿಟ್ಟು ಜಾಸ್ತಿ ಕಟ್ಟಾಗ್ಬಿಟ್ರೆ ಕಷ್ಟ. ಈ ರೀತಿಯಾಗಿ ಕರೆಕ್ಟ್ ಮಿಡ್ಲಿಗೆ ಬರುವ ರೀತಿಯಲ್ಲಿ ಅದನ್ನು ನಾವು ಕಟ್ ಮಾಡಬೇಕು.
ಹೀಗೆ ಕರೆಕ್ಟಾಗಿ ನೋಡಿಕೊಂಡು ಕರೆಕ್ಟಾಗಿ ಮಿಡ್ಲಿಗೆ ಬರೋ ರೀತಿಯಲ್ಲಿ ಎಲ್ಲ ಬಟ್ಟೆಯೂ ಕೂಡ ಕಟ್ ಮಾಡ್ಕೊಂಡು ತೊಗೊಂಡು ಬರ್ತೀನಿ. ಆಮೇಲೆ ಯಾಕೆ ಕಟ್ ಮಾಡಿದೆ ಅನ್ನೋದನ್ನು ಕೂಡ ಹೇಳ್ತೀನಿ, ಆಯಿತಾ? ಹೀಗೆ ಕರೆಕ್ಟಾಗಿ ಮಿಡ್ಲಿಗೆ ಕಟ್ ಮಾಡಿ, ತುದಿಗೆ ಕಟ್ ಮಾಡೋಕ್ಕೆ ಹೋಗಬೇಡಿ. ಮಿಡ್ಲಿಗೆ ಕಟ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಹೀಗೆ ಪೂರ್ತಿ ಕಟ್ ಮಾಡ್ಕೊಂಬರ್ತೀನಿ. ನೋಡಿ, ಪೂರ್ತಿಯಾಗಿ ಮಿಡ್ಲಲ್ಲಿ ಕಟ್ ಮಾಡ್ಕೊಬಂದಾಯಿತು. ಈಗ ಇಷ್ಟು ಕಟ್ ಮಾಡಾದಮೇಲೆ ಏನು ಮಾಡಬೇಕಪ್ಪ ಅಂದರೆ, ಜಸ್ಟ್ ಹೀಗೆ ಮಾಡಿದರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಒಂಥರ ಡಿಸೈನರ್ ಮ್ಯಾಟ್ ಆದಂಗೆ ಆಯಿತು. ಎಷ್ಟು ಡಿಫ್ರೆಂಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಈಗ ಏನು ಮಾಡಬೇಕು ಅಂದರೆ, ಇಲ್ಲಿ ಎಕ್ಸ್ಟ್ರಾ ಏನು ಬಟ್ಟೆ ಇದೆಯಲ್ಲ ಅದನ್ನೆಲ್ಲ ಕಟ್ ಮಾಡಿ ಒಂದು ಪೈಪಿಂಗನ್ನು ಕೊಡಬೇಕು. ಫಸ್ಟ್ ಕಟ್ ಮಾಡ್ಕೊಂಬಿಡೋಣ, ಆಮೇಲೆ ಪೈಪಿಂಗನ್ನು ಯಾವ ಬಟ್ಟೆಯಲ್ಲಿ ಕೊಡ್ತಾ ಇದ್ದೀನಿ ಅನ್ನೋದನ್ನು ಮತ್ತೆ ಹೇಳ್ತೀನಿ. ನಾನೀಗ ಇದೇ ಕಲರಿನ ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ ಎಲ್ಲ ಸುತ್ತ ಟ್ರಿಮ್ ಮಾಡ್ಕೊಂಡು ಆದಮೇಲೆ. ಈಗ ಏನು ಮಾಡಬೇಕು, ನಾವು ನಾರ್ಮಲ್ ಹೇಗೆ ಪೈಪಿಂಗನ್ನು ಕೊಡ್ತೀವೋ ಅದೇ ರೀತಿಯಲ್ಲಿ ಜಸ್ಟ್ ಹೀಗೆ ಒಂದು ಸರಿ ಸ್ಟಿಚ್ ಮಾಡ್ಕೊಬೇಕು ಇಲ್ಲಿ ತುದಿವರೆಗೂ ಕೂಡ. ಆಮೇಲೆ ಇದನ್ನು ಹೀಗೆ ಫೋಲ್ಡ್ ಮಾಡಿ ಮತ್ತೆ ಇಲ್ಲಿ ಫೋಲ್ಡ್ ಮಾಡಿ ಹೀಗೆ ಇಟ್ಕೊಂಡು ಹೊಲಿಬೇಕು. ಸುತ್ತಲೂ ಕೂಡ ಹೊಲ್ಕೊಂಡು ತಗೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ಸುತ್ತಲೂ ಕೂಡ ಚಂದ ಮಾಡಿ ಪೈಪಿಂಗನ್ನು ಕೊಟ್ಕೊಂಡು ತೊಗೊಂಬಂದಾಯಿತು. ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಾವು ಎಷ್ಟೋ ವಸ್ತುಗಳನ್ನು ಬೇಡ ವೇಸ್ಟ್ ಅಂತ ಬಿಟ್ಬಿಡ್ತೀವಿ, ಅಂಥ ವಸ್ತುಗಳನ್ನು ಹೇಗೆಲ್ಲ ಯೂಸ್ ಮಾಡ್ಕೊಬೋದು ಅಂತ ನೋಡಿದ್ರೆ ಫ್ರೆಂಡ್ಸ್ ನೋಡಿ, ನಾನು ಇದು ಏನಕ್ಕೂ ಎಕ್ಸ್ಟ್ರಾ ಬರ್ತಿರಲಿಲ್ಲ, ಸುಮ್ಮನೆ ಜಸ್ಟ್ ಬಿಸಾಕೋ ಬಟ್ಟೆಗಳಾಗಿತ್ತು. ಇಲ್ಲ ಅಂತಂದರೆ ಬೇರೆ ಇನ್ನೇನೋ ಮಾಡಬೇಕು ಯೋಚನೆ ಮಾಡಿ ಮಾಡೋ ಅಂಥದ್ದಾಗಿತ್ತು. ಅದಕ್ಕಾಗಿ ಇವತ್ತು ಈ ರೀತಿದ್ದಾಗಿ ಮ್ಯಾಟನ್ನು ಹೊಲಿದಿದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನೀವು ಈ ರೀತಿ ಏನಾದ್ರು ಹೊಸ ರೀತಿದು ಏನಾದ್ರು ಟ್ರೈ ಮಾಡಿದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಎಸಿಬೇಕು ಅಂತ ಇಟ್ಟಿರೋ ವಸ್ತುಗಳಿಂದ ನೀವೇನಾದ್ರು ಮಾಡಿದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಮಾರಂಗೋಲಿ ಅವನಿ ಆಲ್ ಇನ್ ಒನ್ನನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ನಮ್ಮ Facebook page Avani designs kitchen Rangoli ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.